ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಪಂಚಶಿಖನು ಜನಕನಿಗೆ ಕರ್ಮ ಫಲಗಳನ್ನು ಕುರಿತು ಹೇಳಿದುದು ಎಂಬ 222ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯವನ್ನು ಪ್ರಾರಂಭ ಮಾಡುವ ಮುನ್ನ ಒಂದು ವಿಶೇಷ ಸೂಚನೆ. ಈ ನಡುವೆ 221ನೆಯ ಅಧ್ಯಾಯವು ಒಂದೇ ಮಾತೃಕೆಯಲ್ಲಿ ಕಾಣುವುದೇ ಹೊರತು ಬೇರೆ ಪ್ರತಿಗಳಲ್ಲಿ ಇಲ್ಲ. ಅಲ್ಲದೆ ಅದರಲ್ಲಿ ಇರುವ ಶ್ಲೋಕಗಳೆಲ್ಲ ಪ್ರಾಯಕವಾಗಿ ಹಿಂದು ಮುಂದಿನ ಅಧ್ಯಾಯಗಳಲ್ಲಿಯೇ ಬಂದಿವೆ. ಈ ಕಾರಣದಿಂದಾಗಿ ಅಳಸಿಂಗರಾಚಾರ್ಯರು 221ನೆಯ ಅಧ್ಯಾಯವನ್ನು ಕೈಬಿಟ್ಟು 220ನೆಯ ಅಧ್ಯಾಯದ ನಂತರ ನೇರವಾಗಿ 222ನೆಯ ಅಧ್ಯಾಯವನ್ನು ಕೈಗೆತ್ತಿಕೊಂಡಿದ್ದಾರೆ. ಹೀಗೆ ಜನಕನು ಪಂಚಶಿಖನಿಂದ ಆತ್ಮತತ್ವಗಳನ್ನು ಕೇಳಿದ ಮೇಲೆ ಆ ಪ್ರಾಣಿಗಳ ಮರಣಾಂತದಲ್ಲಿ ಅವರ ಸ್ಥಿತಿ ಏನೆಂಬುದನ್ನು ಕುರಿತು ಪ್ರಶ್ನೆ ಮಾಡಿದನು. ಓ ಮಹಾತ್ಮ, ಸತ್ತ ಮೇಲೆಯೂ ಚೇತನರಿಗೆ ತಿಳುವಳಿಕೆಯೂ ಇರುವುದುಂಟೆ? ಹಾಗಿದ್ದರೆ ಅಜ್ಞಾನಕ್ಕೂ ಜ್ಞಾನಕ್ಕೂ ಇರುವ ಭೇದವೇನು? ಜ್ಞಾನದಿಂದಾಗುವ ಲಾಭವಾದರೂ ಏನು? ಅಜ್ಞಾನದಿಂದ ನಷ್ಟವೇನು? ಮುಕ್ತಿ ಎಂಬುದು ಅಂತಹುದೇ ಆಗಿದ್ದ ಪಕ್ಷದಲ್ಲಿ ಎಲ್ಲ ವೈದಿಕ ಧರ್ಮಗಳು ವ್ರತಗಳು ಪೂರ್ಣ ನಾಶದಲ್ಲಿಯೇ ಅವಸಿತವಾಗುವವು, ಪರ್ಯವಸಾನವಾಗುವವು. ಆಗ ಮತ್ತನಿಗೂ ಅಪ್ರಮತ್ತನಿಗೂ ಇರುವ ಭೇದವೆಂತಹುದು? ಪಂಚಭೂತಗಳ ಸಂಬಂಧವನ್ನು ತಪ್ಪಿಸಿಕೊಳ್ಳುವುದೇ ಅಥವಾ ನಶ್ವರವಾದ ಅವುಗಳ ಸಂಬಂಧವೇ? ಯಾವುದನ್ನು ಉದ್ದೇಶಿಸಿ ತತ್ವಜ್ಞಾನವನ್ನು ಪಡೆಯಬೇಕು? ಅದರ ನಿಜಾಂಶವೇನು ಎಂದನು. ಹೀಗೆ ಜನದೇವನು ಮೋಹಾಂಧನಾಗಿರುವುದನ್ನು ನೋಡಿ ಪಂಚಶಿಖನು, ರಾಜೇಂದ್ರ, ಮೋಕ್ಷವೆಂಬುದು ಜ್ಞಾನನಾಶದಲ್ಲಿ ಮುಗಿಯುವುದಿಲ್ಲ ಅಥವಾ ಅದು ವಿಶೇಷ ಜ್ಞಾನದಲ್ಲಿಯೂ ಮುಗಿಯುವುದಿಲ್ಲ. ನಾವು ನೋಡುವ ಆಕಾರವು ಶರೀರ, ಇಂದ್ರಿಯಗಳು, ಮನಸ್ಸು ಇವುಗಳ ಸೇರುವೆಯೇ. ಇವು ಬೇರೆ ಬೇರೆಯಾಗಿದ್ದರೂ ಒಂದನ್ನೊಂದು ಅನುಸರಿಸುತ್ತಾ ಕರ್ಮಗಳನ್ನು ನಡೆಸುವವು. ಆಕಾಶಾದಿ ಪಂಚಭೂತಗಳ ಸೇರುವೆಯೇ ಶರೀರವೆನಿಸಿದೆ. ಆದುದರಿಂದ ಈ ಶರೀರವೆಂಬುದು ಪ್ರತ್ಯೇಕ ವಸ್ತುವಲ್ಲ. ನಾನು ಎಂಬ ಪದಕ್ಕೆ ಅರ್ಥವೆನಿಸಿಕೊಂಡು ಬ್ರಾಹ್ಮಣ್ಯಕ್ಕೆ ಉತ್ತಮವೆನಿಸಿ ಬುದ್ಧಿ ಸ್ವರೂಪದೊಡಗೂಡಿ ಮಾತಿಗೆ ಅಗೋಚರವಾಗಿ ನಿತ್ಯವೆನಿಸಿರುವುದು ಯಾವುದು? ಅದು ಜ್ಞೇಯವೆಂದು ತಿಳಿ. ಜ್ಞಾತೃ, ಜ್ಞಾನ, ಜ್ಞೇಯ ಎಂಬುದಾಗಿ ಜ್ಞಾನವನ್ನೇ ಮೂರು ವಿಧವಾಗಿ ವಿಭಾಗಿಸುವರು. ಜ್ಞಾನವು, ಜಠರಾಗ್ನಿಯು, ಪ್ರಾಣಾದಿ ಪಂಚವಾಯುಗಳು ಕರ್ಮಗಳಿಗೆ ಕಾರಣಗಳಾದ ಮೂರು ಅಂಗಗಳೆನಿಸುವವು. ಇಂದ್ರಿಯಗಳು ಇಂದ್ರಿಯ ಗೋಚರವಾದ ವಿಷಯಗಳು. ಆ ವಿಷಯಗಳನ್ನು ಗೋಚರಗೊಳಿಸುವುದರಲ್ಲಿ ಇಂದ್ರಿಯಗಳಿಗೆ ಇರತಕ್ಕ ಶಕ್ತಿ, ಮನಸ್ಸು, ಪ್ರಾಣಾದಿ ವಾಯುಗಳು, ಜೀರ್ಣ ಅವಯವಗಳಿಂದ ಹುಟ್ಟತಕ್ಕ ಧಾತುಗಳು ಇವೆಲ್ಲ ಮೇಲೆ ಹೇಳಿದ ಮೂರರಿಂದಲೇ ಹುಟ್ಟುವವು.
ಪ್ರಾಣಾದಿಗಳ ಕಾರ್ಯಗಳಿಗೂ ಜ್ಞಾನೇಂದ್ರಿಯಗಳ ಕಾರ್ಯಗಳಿಗೂ ಆತ್ಮನೊಡನೆ ನೇರವಾದ ಸಂಬಂಧವಿಲ್ಲ. ಇವೆಲ್ಲಕ್ಕೂ ಆತ್ಮನಿಗೆ ಪುತ್ರನಂತಿರುವ ಮನಸ್ಸೇ ಕಾರಣವು. ಇವೆಲ್ಲಕ್ಕಿಂತಲೂ ಬೇರೆಯಾದ ಪುರುಷನು ಜ್ಞಾನ ಸ್ವರೂಪನಾಗಿರುವನು. ಕಣ್ಣು, ಕಿವಿ ಮೊದಲಾದ 5 ಇಂದ್ರಿಯಗಳು ತಮ್ಮ ಗುಣಗಳನ್ನು ಮನಸ್ಸಿನಿಂದಲೇ ಹೊಂದುವವು. ಅವುಗಳ ಶಕ್ತಿಗೂ ಮನಸ್ಸೇ ಕಾರಣವು. ಮನಸ್ಸು ಚಿತ್ತೆಂಬ ಜ್ಞಾನಕ್ಕೆ ತಾನು ಗುಣವೆನಿಸಿಕೊಂಡು ಸುಖ ದುಃಖ ಇವೆರಡೂ ಇಲ್ಲದ ಶುದ್ಧ ದಶೆ ಈ ಮೂರು ಬಗೆಯ ಅವಸ್ಥೆಗಳನ್ನು ಹೊಂದುವುದು. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬುವು ಅವುಗಳಿಗೆ ಆಶ್ರಯವಾದ ದ್ರವ್ಯಗಳು. ಇವೇ ಮರಣಾಂತದವರೆಗೆ ಇಂದ್ರಿಯ ಜ್ಞಾನವನ್ನು ಹುಟ್ಟಿಸತಕ್ಕ ಕಾರಣಗಳೆನಿಸಿರುವವು. ಧರ್ಮ ಮಾರ್ಗವಾಗಲಿ, ಕರ್ಮತ್ಯಾಗ ರೂಪವಾದ ಸನ್ಯಾಸವಾಗಲಿ, ಎಲ್ಲ ತತ್ವ ನಿಶ್ಚಯವಾಗಲಿ, ಇವೆಲ್ಲವೂ ಆ ಇಂದ್ರಿಯಗಳನ್ನೇ ಆಶ್ರಯಿಸಿವೆ. ಇವು ಮೂರರಲ್ಲಿ ತತ್ವ ನಿಶ್ಚಯವೇ ಎಲ್ಲಕ್ಕೂ ಮೇಲಾದುದೆಂದು, ಮೋಕ್ಷಕ್ಕೆ ಅದೇ ಬೀಜವೆಂದು ವಿದ್ವಾಂಸರು ಹೇಳುವರು. ಅದನ್ನು ರಜೋಗುಣವನ್ನು ಮೆಟ್ಟಿದ ಪ್ರಭುವೆಂದು ಹೇಳುವರು. ರಜೋಗುಣದಲ್ಲಿ ತಗುಲಿದ ಮನಸ್ಸು ಆ ತತ್ವಮಾರ್ಗದಲ್ಲಿಯೇ ಹೋಗುವುದು. ಆ ಮನಸ್ಸು ತಿಳಿವನ್ನು ಹೊಂದಿದಾಗ ಬುದ್ಧಿ ಎಂಬುದು ಆ ಶಾಶ್ವತ ಬ್ರಹ್ಮವನ್ನು ಸ್ಪಷ್ಟವಾಗಿ ತಿಳಿಯಬಲ್ಲದು. ಗುಣಗಳ ಸಂಯೋಗದಿಂದ ಉಂಟಾದ ಈ ಶರೀರವನ್ನೇ ತಾನೂ ಎಂಬ ಬುದ್ಧಿಯಿಂದ ನೋಡುವ ಜ್ಞಾನಹೀನನು ಅನಂತ ದುಃಖಕ್ಕೆ ಗುರಿಯಾಗುವನು. ಈ ಕಾರಣದಿಂದ ಧೀಮಂತನಾದವನು ಈ ಶರೀರಾದಿಗಳಲ್ಲಿ ಸಂಬಂಧವನ್ನೇ ಇಟ್ಟುಕೊಳ್ಳಬಾರದು. ಐಹಿಕ ವಿಷಯಗಳನ್ನು ತಾನೆಂದಾಗಲಿ ತನ್ನದು ಎಂದಾಗಲಿ ಭಾವಿಸದೇ ಇರತಕ್ಕವರು ಎಂದಿಗೂ ತಮಗೆ ತಾವು ದುಃಖವನ್ನು ತಂದುಕೊಳ್ಳಲಾರರು. ಅಂತಹವರಲ್ಲಿ ದುಃಖಕ್ಕೆ ಆಶ್ರಯವೇ ಇರುವುದಿಲ್ಲ. ಈ ವಿಷಯವಾದ ಮನಸ್ಸಂದೇಹವನ್ನು ನೀಗಿಸತಕ್ಕ ಮೋಕ್ಷಶಾಸ್ತ್ರವೇ ಶಾಸ್ತ್ರಗಳಲ್ಲಿ ಉತ್ತಮವಾದುದು. ಮೋಕ್ಷಾರ್ಥಿಗಳಿಗೆಲ್ಲ ಕರ್ಮತ್ಯಾಗವೇ ಉತ್ತಮವಾದ ಮಾರ್ಗವು. ನಿತ್ಯ ದುಃಖಗಳಿಗೆ ನೆಲೆಯಾದ ಈ ಪ್ರಪಂಚ ಸಂಬಂಧವು ಯಾವಾಗಲೂ ತ್ಯಾಜ್ಯವೇ. ದ್ರವ್ಯ ತ್ಯಾಗಕ್ಕಾಗಿ ಏರ್ಪಟ್ಟ ಕರ್ಮಗಳು, ಭೋಗ ತ್ಯಾಗಕ್ಕಾಗಿ ವಿಧಿಸಲ್ಪಟ್ಟ ವ್ರತಗಳು, ಸುಖ ತ್ಯಾಗಕ್ಕಾಗಿ ಏರ್ಪಟ್ಟ ತಪಸ್ಸು, ಯೋಗ ಮುಂತಾದವು ಎಲ್ಲವೂ ಕೊನೆಗೆ ಸರ್ವ ತ್ಯಾಗದಲ್ಲಿಯೇ ಪರ್ಯವಸಾನ ಹೊಂದುವವು. ದುಃಖ ನಿವಾರಣೆಗೆ ಸರ್ವ ತ್ಯಾಗರೂಪವಾದ ತ್ಯಾಗವೇ ಉಪದೇಶಿಸಲ್ಪಡುವುದು. ಬೇರೆ ದಾರಿಗೆ ತಿರುಗುವವರು ದುರ್ಗತಿಗೀಡಾಗುವರು. ತಾನು ಮಾಡಿದ ಪುಣ್ಯ ಕರ್ಮಗಳೆಲ್ಲ ಕ್ಷೀಣಿಸಿ, ಪಾಪಗಳು ನಶಿಸಿ, ತಪೋನಿಷ್ಠೆಯು ತೀರಿದ ಮೇಲೆ ಮನುಷ್ಯನು ಜರ ಮರಣ ಭಯಗಳಿಂದ ಮುಕ್ತನಾಗಿ ಆಕಾಶದಂತೆ ನಿರ್ವಿಶೇಷವಾದ ಪರತ್ವವನ್ನು ಹೊಂದುವನು. ಬುದ್ಧಿಯಲ್ಲಿ ವರ್ತಿಸತಕ್ಕ 5 ಇಂದ್ರಿಯಗಳ ಮತ್ತು ಆರನೆಯದಾದ ಮನಸ್ಸಿನ ವಿಚಾರವನ್ನು ನಿನಗೆ ತಿಳಿಸಿದೆನು. ಕರ್ಮೇಂದ್ರಿಯಗಳ ವಿಚಾರವನ್ನು, ಅವುಗಳೊಡನೆ ಆರನೆಯದಾದ ಪ್ರಾಣವಾಯುವಿನ ವಿಚಾರವನ್ನು ತಿಳಿಸುವೆನು, ಕೇಳು.
ಕೈಗಳೆರಡು ಕರ್ಮಾಚರಣೆಗಾಗಿ ಏರ್ಪಟ್ಟವುಗಳು. ಕಾಲುಗಳೆರಡು ಸ್ಥಳದಿಂದ ಸ್ಥಳಕ್ಕೆ ಸಾಗಿಸಲು ಸಾಧನಗಳಾದ ಇಂದ್ರಿಯಗಳು. ಹಾಗೆಯೇ ವಾಯುವೆಂಬುದು ಮಲಮೂತ್ರಾದಿ ವಿಸರ್ಜನಕ್ಕಾಗಿ ಇರುವ ಇಂದ್ರಿಯವು. ಶಿಶ್ನ ಅಥವಾ ಉಪಸ್ಥವೆಂಬುದು ಸುಖಾನುಭವಕ್ಕೂ ಸಂತಾನಕ್ಕೂ ಏರ್ಪಟ್ಟ ಇಂದ್ರಿಯವು. ಬಾಯೆಂಬುದು ಶಬ್ದೋಚ್ಚಾರಣೆಗಾಗಿ ಏರ್ಪಟ್ಟುದು. ಈ 5 ಕರ್ಮೇಂದ್ರಿಯಗಳು ಕೂಡ ಮನಸ್ಸಿನ ಅಧೀನಗಳೇ. ಹೀಗೆ ಜ್ಞಾನೇಂದ್ರಿಯಗಳೈದು, ಕರ್ಮೇಂದ್ರಿಯಗಳೈದು, ಮನಸ್ಸು ಇವಿಷ್ಟು ಸೇರಿ ಏಕಾದಶೇಂದ್ರಿಯಗಳು. ಬುದ್ಧಿಯಿಂದ ಆ ಮನಸ್ಸನ್ನು ಅಡಗಿಸಬೇಕು. ನಾವು ಕಿವಿಯಿಂದ ಕೇಳಬೇಕಾದರೆ ಕಿವಿಗಳು, ಶಬ್ದ, ಮನಸ್ಸು ಇವು ಮೂರು ಬೇಕು. ಅದರಂತೆಯೇ ಸ್ಪರ್ಶನ, ದರ್ಶನ, ಶ್ರವಣ, ಆಘ್ರಾಣಗಳಲ್ಲಿಯೂ ಮೂರು ಮೂರರ ಸಂಬಂಧವಿಲ್ಲದೆ ತೀರದು. ಹೀಗೆ ಮೊತ್ತಕ್ಕೆ ಇಂದ್ರಿಯ ಜ್ಞಾನ ಸಾಧನಗಳು 15. ಇವು ಮೇಲೆ ಮೇಲೆ ತಲೆದೋರುತ್ತಲೇ ಇರುವವು. ಆ ಸಾಧನಗಳಲ್ಲಿ ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ಬಗೆಗಳುಂಟು. ಅವುಗಳಿಂದಲೇ ಮನುಷ್ಯನಿಗೆ ಎಲ್ಲ ಥರದ ಅನುಭವಗಳು ಉಂಟಾಗುವವು. ಆ ಅನುಭವಗಳಲ್ಲಿ ಅದಕ್ಕೆ ತಕ್ಕಂತೆ ಮೂರು ಬಗೆಯುಂಟು. ಸಂತುಷ್ಟಿ, ಪ್ರೀತಿ, ಆನಂದ, ಸುಖ, ಶಾಂತಿ ಇವು ಅಕಾರಣವಾಗಿಯೋ ಸಕಾರಣವಾಗಿಯೋ ಉಂಟಾದಾಗ ಅದು ಸಾತ್ವಿಕವೆನಿಸುವುದು. ಅಸಂತುಷ್ಟಿ, ಸಂತಾಪ, ಶೋಕ, ಲೋಭ, ಈರ್ಷ್ಯೆ ಎಂಬಿವು ರಾಜಸ ಗುಣಲಕ್ಷಣಗಳು. ಅವಿವೇಕ, ಮೋಹ, ಪ್ರಮಾದ, ನಿದ್ರೆ, ಸೋಮಾರಿತನ ಇವೆಲ್ಲ ತಮೋಗುಣದಿಂದ ಉಂಟಾಗುವವು. ಇವೆಲ್ಲವೂ ಕಾರಣವನ್ನು ಮುಂದಿಟ್ಟುಕೊಂಡು ಕಾರಣವಿಲ್ಲದೆಯೋ ಹುಟ್ಟುವವು. ಈ ಮೂರರಲ್ಲಿ ಶಾರೀರಿಕ, ಮಾನಸಿಕ ಪ್ರೀತಿ ಉಂಟುಮಾಡುವ ಭಾವಗಳು ಸಾತ್ವಿಕಗಳೆಂದು, ತಾಪವನ್ನು ಪ್ರೇಮವನ್ನು ಹುಟ್ಟಿಸತಕ್ಕವು ರಜೋಗುಣ ಜನ್ಯಗಳೆಂದು ತಿಳಿಯುವುದಕ್ಕೂ ಊಹಿಸುವುದಕ್ಕೂ ಅವಕಾಶವಿಲ್ಲದೆ ಮೋಹಜನಕವಾಗಿ ತೋರುವ ಭಾವಗಳು, ಅಂದರೆ ತಿಳಿಯುವುದಕ್ಕೂ ಊಹಿಸುವುದಕ್ಕೂ ಅವಕಾಶವಿಲ್ಲದೆ ಮೋಹಜನಕವಾಗಿ ತೋರುವ ಭಾವಗಳು ತಾಮಸಗಳೆಂದು ತಿಳಿಯಬೇಕು. ಕಿವಿ ಎಂಬುದು ಆಕಾಶವನ್ನು ಆಶ್ರಯಿಸಿ ತಾನು ಆಕಾಶವೇ ಆಗುವುದು. ಶಬ್ದವು ಆ ಕಿವಿಯನ್ನು ಆಶ್ರಯಿಸಿರುವುದರಿಂದ ಅದು ಆಕಾಶವೆಂಬ ಭೂತ ಸ್ವರೂಪವೇ. ಆದರೆ ಶಬ್ದ ಗ್ರಹಣವಾಗುವಾಗ ಆಕಾಶವು ಕಿವಿಯು ಪ್ರತ್ಯೇಕವಾಗಿ ತಿಳುವಳಿಕೆಗೆ ಬರುವವಲ್ಲ, ಅವು ತಿಳಿಯದೇ ಇರುವುದೂ ಇಲ್ಲ. ಅದರಂತೆಯೇ ಸ್ಪರ್ಶ, ರೂಪ, ರಸ, ಗಂಧಗಳೇ ಚರ್ಮ, ನೇತ್ರ, ಜಿಹ್ವ, ಘ್ರಾಣಗಳೆನಿಸುವವು. ಅವು ಯಾವುವು ಚಿತ್ತಕ್ಕಿಂತ ಬೇರೆಯಾದವುಗಳಲ್ಲ. ಆ ಚಿತ್ತವೆಂಬುದೇ ಮನಸ್ಸು. ಪಂಚೇಂದ್ರಿಯಗಳು, 5 ಇಂದ್ರಿಯ ವಿಷಯಗಳು, ಅವೆರಡರ ಶ್ರವಣಾದಿ ಕಾರ್ಯಗಳು, ಇವುಗಳಲ್ಲೆಲ್ಲ ಒಂದೇ ಸಮಯದಲ್ಲಿ ವ್ಯಾಪಿಸತಕ್ಕ ಶಕ್ತಿಯು ಚಿತ್ತಕ್ಕೆ ಇರುವುದರಿಂದ ಆ 10ರಲ್ಲಿಯೂ ಆ ಎಲ್ಲ ಇಂದ್ರಿಯಗಳಲ್ಲಿಯೂ ಅದೇ ಇರುವುದಾಗಿ ತಿಳಿಯಬೇಕು.
ಇದರಿಂದಲೇ ಅದು 11ನೆಯ ಇಂದ್ರಿಯವೆನಿಸಿದೆ. 12ನೆಯದು ಬುದ್ಧಿ. ಈ 12ರ ಕಾರ್ಯಗಳು ಕೆಲವು ಸಮಯಗಳಲ್ಲಿ ಇಲ್ಲದೆಯೇ ಹೋಗುವುದುಂಟು. ಅದೇ ತಮೋಗುಣದಿಂದ ಉಂಟಾಗತಕ್ಕ ನಿದ್ರೆ ಎಂಬುದು. ಆಗಲೂ ಆತ್ಮಕ್ಕೇನೂ ನಾಶವಿಲ್ಲ. ಈ ಮೇಲೆ ಹೇಳಿದ ಇಂದ್ರಿಯಗಳ ಕಾರ್ಯಗಳು ನಡೆಯುತ್ತಿದ್ದಾಗ ಅದೇ ಲೋಕ ವ್ಯವಹಾರವೆನಿಸುವುದು. ನಿದ್ರೆಯಲ್ಲಿ ಇಂದ್ರಿಯ ಕಾರ್ಯಗಳು ನಿಂತು ಹೋಗಿದ್ದರೂ ಮೊದಲು ಜಾಗೃತ ದಶೆಯಲ್ಲಿ ಎಂದರೆ ಎಚ್ಚರಗೊಂಡಿದ್ದಾಗ ಅನುಭವಿಸಿದ ವಿಷಯಗಳ ವಾಸನೆಯು ಹಿಂಬಾಲಿಸುವುದರಿಂದ ಅದನ್ನೇ ಚಿಂತಿಸುತ್ತಾ ಮನುಷ್ಯನು ಮೂರು ಗುಣಗಳ ವಾಸನೆಯುಳ್ಳವನಾಗಿರುವುದುಂಟು. ಇದನ್ನೇ ಸ್ವಪ್ನವೆನ್ನುವರು. ತಮೋಗುಣದಿಂದ ಉಪಹತವಾದ ಚಿತ್ತವು ಸಂಪೂರ್ಣ ಲಯವನ್ನು ಹೊಂದಿ ಶರೀರದಲ್ಲಿ ಸಂಬಂಧವಿಲ್ಲದೆ ಇರುವಾಗ ಅದನ್ನು ತಮೋಗುಣದಿಂದಿರುವ ನಿದ್ರಾ ಸುಖವೆಂದು ಹೇಳುವರು. ಅದನ್ನೇ ಮುಕ್ತಿ ಸುಖವೆಂದು ಸುಖದಂತೆ ಹೇಳುವರು. ಆದರೆ ಮುಕ್ತಿ ಸುಖದಂತೆ ಈ ನಿದ್ರಾ ಸುಖವು ನಿತ್ಯವಲ್ಲ. ಈ ಸುಖವು ಕ್ಷಣಿಕವಾದುದು. ಮನಸ್ಸು ತಮೋಗುಣದಿಂದ ಉಪಹತವಾಗಿದ್ದಾಗಲೇ ಆ ಸುಷುಪ್ತಿ ಸುಖವು ತೋರುವುದು. ಅಲ್ಲದೆ ಅದು ಸ್ಥೂಲ ದೇಹಕ್ಕೆ ಸಂಬಂಧಿಸಿದುದು. ಮುಕ್ತಿ ಸುಖವಾದರೂ ಹಾಗಿಲ್ಲದೆ ಶಾಶ್ವತವೆನಿಸಿದೆ. ಅದು ಸ್ಥೂಲ ಶರೀರದಲ್ಲಿ ಕಾಣುವುದಲ್ಲ. ತಾಮಸವಾದ ಈ ಸುಷುಪ್ತಿ ಸುಖಕ್ಕಿಂತಲೂ ಮುಕ್ತಿ ಸುಖವು ಬೇರೆಯಾಗಿದೆ. ಅದರಲ್ಲಿ ಈಷತ್ತಾದರೂ ದುಃಖ ಸಂಬಂಧವಿಲ್ಲ. ಸುಷುಪ್ತಿಯಲ್ಲಿ ತಮಸ್ಸು ಆವರಿಸಿಕೊಂಡಿರುವುದು. ಆದರೆ ಮುಕ್ತಿ ಸುಖದಲ್ಲಿ ತಮಸ್ಸಿನ ಸಂಬಂಧವಿಲ್ಲ. ಸುಷುಪ್ತಿಯಲ್ಲಿ ಹೇಗೋ ಹಾಗೆಯೇ ಮುಕ್ತಿ ದಶೆಯಲ್ಲಿಯೂ ಕರ್ಮ ಮೂಲಕವಾದ ಗುಣಗಳು ಮಾತ್ರ ಮರೆಸಲ್ಪಡುವವು. ಅವಿದ್ಯೆಯಿಂದ ಆವರಿಸಲ್ಪಟ್ಟವರಿಗೆ ಆ ಗುಣಗಳು ದೃಢವಾಗಿ ತಗುಲಿಕೊಂಡಿರುವವು. ಆ ಅವಿದ್ಯೆಯನ್ನು ದಾಟಿದವರಿಗೆ ಅವು ಎಂದಿಗೂ ಉಂಟಾಗಲಾರವು. ನಾನು ಎಂಬ ಈ ವಸ್ತುವು ಆತ್ಮನಿಗೆ ಹೊರತು ಬೇರೊಂದು ಕಡೆಗೆ ಹೊಂದುವುದಿಲ್ಲ. ಇಂತಹ ಬುದ್ಧಿಯು ಯಾವನಿಗಿದೆಯೋ ಅವನೇ ವಿದ್ವಾಂಸನು. ಈ ಆತ್ಮಕ್ಕಿಂತಲೂ ಬೇರೆಯಾದ ಶರೀರ ಧರ್ಮವು ಸರ್ವಭೂತಗಳಲ್ಲಿಯೂ ಇದ್ದೇ ಇರುವುದು. ಆ ಶರೀರ ಧರ್ಮವನ್ನು ಮನುಷ್ಯನು ಜ್ಞಾನದಿಂದ ನೀಗಿಸಿಕೊಳ್ಳಬೇಕು. ಜ್ಞಾನದಿಂದಲೇ ಮುಕ್ತಿ. ಧರ್ಮಾತ್ಮನು ಜ್ಞಾನವಂತನೆನಿಸುವನು. ಲೋಕವೆಲ್ಲವೂ ಧರ್ಮದಲ್ಲಿಯೇ ಧರಿಸಲ್ಪಡುವುದು. ಎಲ್ಲವೂ ಧರ್ಮದಲ್ಲಿಯೇ ನೆಲೆಗೊಂಡಿವೆ. ಧರ್ಮವೇ ಸಮಸ್ತ ಪುರುಷಾರ್ಥಗಳಿಗೂ ಸಾಧಕವು. ಅದೇ ಸಮಸ್ತಕ್ಕೂ ಕಾರಣವು. ಲೋಕದಲ್ಲಿ ಸಕಲವೂ ಕಾಣಿಸುತ್ತಿದ್ದರೂ ಎಲ್ಲರಿಗೂ ಎಲ್ಲವೂ ಪ್ರಿಯವಾಗಿರುವುದಿಲ್ಲ. ಆದುದರಿಂದ ಸರ್ವತ್ಯಾಗದಿಂದಲೇ ಪರಮಾತ್ಮನು ಪ್ರಸನ್ನನಾಗುವನು. ಲೋಕದಲ್ಲಿ ದೃಶ್ಯ ವಸ್ತುವಿಗಿಂತಲೂ ಬೇರೆಯಾಗಿ ಅದೃಶ್ಯವೆನಿಸಿ ಅಸಮಾನವೆನಿಸಿಕೊಂಡ ನಿತ್ಯ ವಸ್ತುವೊಂದುಂಟು.
ಆತ್ಮವಾವುದು, ಆತ್ಮವಲ್ಲದುದು ಯಾವುದು ಎಂಬುದನ್ನು ವಿಚಾರ ಮಾಡಿದವರು ಪಂಚಭೂತಗಳ ಸೇರುವೆಯೇ ಶರೀರ ಅಥವಾ ಕ್ಷೇತ್ರವೆನ್ನುವರು. ಮನಸ್ಸಿನಲ್ಲಿರುವ ಜ್ಞಾನರೂಪ ವಸ್ತುವೇ ಕ್ಷೇತ್ರಜ್ಞನು ಅಥವಾ ಆತ್ಮನು. ಅಜ್ಞಾನ, ರಾಗ, ಅನಾದಿ ಕರ್ಮಗಳು ಈ ಮುಂತಾದ ಕಾರಣಗಳಿಂದ ಸಕಲ ಭೂತಗಳು ತಮ್ಮ ತಮ್ಮ ಸ್ವಭಾವವನ್ನು ಅನುಸರಿಸಿ ಶರೀರ ಸಂಬಂಧದಿಂದ ಉಂಟಾಗಿರುವವು. ಇವುಗಳಲ್ಲಿ ಸ್ಥಿರವಾವುದೋ ಅಸ್ಥಿರವಾವುದೋ ಅದನ್ನು ವಿಮರ್ಶಿಸಬೇಕು. ಶಾಶ್ವತವೆನಿಸಿದ ಆತ್ಮಕ್ಕೆ ನಾಶವೆಂಬುದು ಹೇಗೆ? ಸಣ್ಣ ನದಿಗಳು ದೊಡ್ಡ ನದಿಗಳಲ್ಲಿಯೂ ಆ ದೊಡ್ಡ ನದಿಗಳು ಸಮುದ್ರದಲ್ಲಿಯೂ ಸೇರಿ ತಮ್ಮ ನಾಮರೂಪಗಳನ್ನು ಕಳೆದುಕೊಳ್ಳುವಂತೆ ಸತ್ವ ಸಂಕ್ಷಯವು ಎಂದರೆ ಮುಕ್ತಿಯು ಉಂಟಾಗುವುದು. ಎಂದರೆ ಸ್ಥೂಲ ದೇಹವು ಸೂಕ್ಷ್ಮ ದೇಹದಲ್ಲಿಯೂ ಸೂಕ್ಷ್ಮ ದೇಹವು ಕಾರಣ ದೇಹದಲ್ಲಿಯೂ ಆ ಕಾರಣ ಶರೀರವು ಪರಮಾತ್ಮನಲ್ಲಿಯೂ ಲಯ ಹೊಂದುವವು. ಗುಣವಿಶಿಷ್ಟನಾದ ಜೀವನು ಪರಮಾತ್ಮನಲ್ಲಿ ಐಕ್ಯ ಹೊಂದಿದಾಗ ಆ ತನ್ನ ಗುಣಗಳೆಲ್ಲವನ್ನೂ ನೀಗಿದ ಮೇಲೆ ಅವನನ್ನು ಬೇರೆಯಾಗಿ ತಿಳಿಯುವುದು ಹೇಗೆ? ಮೋಕ್ಷದಲ್ಲಿಯೇ ದೃಷ್ಟಿಯಿಟ್ಟು ಎಚ್ಚರ ತಪ್ಪದೆ ಆತ್ಮಸ್ವರೂಪವನ್ನು ಹುಡುಕುವವನು ತಾವರೆ ಎಲೆಯಲ್ಲಿ ನೀರು ಹೇಗೋ ಹಾಗೆ ಅನಿಷ್ಟ ಕಾರಣಗಳಾದ ಕರ್ಮ ಫಲಗಳಿಂದ ಲಿಪ್ತನಾಗುವುದಿಲ್ಲ. ಒಬ್ಬನು ಪುತ್ರ ಕಳತ್ರಾದಿ ಮೋಹದಿಂದಲೂ ಕರ್ಮಾಸಕ್ತಿಯಿಂದಲೂ ಉಂಟಾಗುವ ನಾನಾ ಪಾಶಗಳಿಂದಲೂ ಸುಖ ದುಃಖಗಳನ್ನು ತಂದೊಡ್ಡುವ ಎಲ್ಲ ಬಂಧಗಳಿಂದಲೂ ಮುಕ್ತನಾದ ಮೇಲೆಯೇ ಉತ್ತಮ ಗತಿಯನ್ನು ಹೊಂದಿ ಪರಮಾತ್ಮನೊಡನೆ ಸಮಾನ ಲಕ್ಷಣವುಳ್ಳವನಾಗಿ ಅಲ್ಲಿ ಲಯಿಸುವನು. ಬ್ರಹ್ಮ ಪ್ರತಿಪಾದಕಗಳಾದ ಶ್ರುತಿ ಪ್ರಮಾಣಗಳನ್ನು ಸರಿಯಾಗಿ ತಿಳಿದು ಅದರಂತೆ ಉತ್ತಮ ಗುಣಗಳುಳ್ಳವನಾಗಿದ್ದರೆ ಅವನು ಜರಾ ಮರಣಗಳಿಂದ ಉಂಟಾಗುವ ಭಯವನ್ನು ನೀಗಿ ಸುಖವಾಗಿ ನಿದ್ರಿಸುವನು. ಪುಣ್ಯಗಳು ಕ್ಷೀಣಿಸಿ ಪಾಪಗಳು ನಶಿಸಿ ಅದರಿಂದ ಉಂಟಾಗುವ ಸುಖ ದುಃಖಾದಿಗಳ ಸಂಬಂಧವೆಲ್ಲ ಬಿಟ್ಟು ಹೋದ ಮೇಲೆ ಆ ಒಂದರಲ್ಲಿಯೂ ಸಂಬಂಧವಿಲ್ಲದವರೇ ಮೊದಲು ಸಗುಣ ಬ್ರಹ್ಮವನ್ನು ಅಂದರೆ ಮಹತ್ತನ್ನು ಆಶ್ರಯಿಸಿ ಆಮೇಲೆ ನಿರ್ಗುಣ ಬ್ರಹ್ಮವನ್ನು ಮನಸ್ಸಿನಿಂದ ಸೇರುವರು. ಜೀವನು ಅವಿದ್ಯೆಯಿಂದ ಅಧೋಗತಿಗೀಡಾಗಿ ಜೇಡರ ಹುಳುವು ತನಗೆ ತಾನೇ ಕಲ್ಪಿಸಿಕೊಂಡ ಬಲೆಯಲ್ಲಿ ಸೇರಿರುವಂತೆ ಕರ್ಮ ಪ್ರಾಪ್ತವಾದ ದೇಹದಲ್ಲಿ ಸೇರಿಕೊಳ್ಳುವನು. ಅದೇ ಜೇಡರ ಹುಳುವು ತನ್ನ ಗೂಡನ್ನು ಬಿಟ್ಟು ಹೊರಗೆ ಬರುವಂತೆ ಮುಕ್ತಿ ಹೊಂದಿದವನು ಸುಖಿಯಾಗುವನು. ಆಗ ಅವನ ದುಃಖಗಳೆಲ್ಲ ಪರ್ವತ ಶಿಖರದಿಂದ ಬಿದ್ದ ಮಣ್ಣು ಹೆಂಟೆಯಂತೆ ಜೀರ್ಣವಾಗುವವು. ಜಿಂಕೆಯು ತನ್ನ ಹಳೆಯ ಕೊಂಬನ್ನು ನೀಗಿದ ಮೇಲೆ, ಹಾವು ತನ್ನ ಪರೆಯನ್ನು ಸುಲಿದು ತೆಗೆದ ಮೇಲೆ ತಿರುಗಿ ಅವು ಆ ತಮ್ಮ ಅವಯವಗಳನ್ನು ಕಣ್ಣೆತ್ತಿಯೂ ನೋಡದೆ ಹೊರಟು ಹೋಗುವಂತೆ ಮನುಷ್ಯನು ತನ್ನ ಸಮಸ್ತ ಸಂಘಗಳನ್ನು ಬಿಟ್ಟು ದುಃಖಗಳನ್ನೆಲ್ಲ ನೀಗಿದ ಮೇಲೆ ಮೋಹ ವಿಮುಕ್ತನಾಗಿ ಸುಖಿಯಾಗುವನು. ಒಂದು ಮರದ ಮೇಲೆ ಕುಳಿತಿರುವ ಪಕ್ಷಿಯು ಆ ಮರವು ನೀರಿನಲ್ಲಿ ಮುಳುಗಿ ಹೋಗುವ ಸ್ಥಿತಿಗೆ ಬಂದಾಗ ಒಡನೆ ಅದನ್ನು ಬಿಟ್ಟು ಅದರ ಚಿಂತೆಯೇ ಇಲ್ಲದೆ ಓಡಿ ಹೋಗುವ ಹಾಗೆ ಮುಕ್ತನು ಲಿಂಗ ಶರೀರವನ್ನು ಬಿಟ್ಟು ಸುಖ ದುಃಖಗಳ ಸಂಬಂಧವಿಲ್ಲದೆ ಅತ್ಯಂತ ಶ್ರೇಯಸ್ಕರವಾದ ಗತಿಯನ್ನು ಹೊಂದುವನು.
ಹಿಂದೊಮ್ಮೆ ಮಿಥಿಲಾಧಿಪತಿಯಾದ ಜನಕನು ತನ್ನ ಪಟ್ಟಣವೆಲ್ಲವೂ ದಗ್ಧವಾಗುತ್ತಿರುವುದನ್ನು ನೋಡಿ, ನನ್ನ ಪಟ್ಟಣವೆಲ್ಲವೂ ದಗ್ಧವಾದರೂ ನನ್ನದೊಂದು ದಗ್ಧವಾಗದು ಎಂದು ಹೇಳಿದನಂತೆ. ಧರ್ಮರಾಜ, ಪಂಚಶಿಖನು ಹೇಳಿದ ಮುಕ್ತಿ ಸಾಧಕವಾದ ವಿಷಯಗಳನ್ನು ಕೇಳಿ ಜನದೇವನು ಅದನ್ನೆಲ್ಲ ತನ್ನಲ್ಲಿಯೂ ವಿಮರ್ಶಿಸಿ ಅದೇ ನಿಜವಾದ ತತ್ವವೆಂದು ನಿಶ್ಚಯಿಸಿ ಪರಮ ಸುಖದಿಂದಿದ್ದನು. ಯುಧಿಷ್ಠಿರ, ಮೋಕ್ಷ ವಿಚಾರವಾದ ಈ ಸಂವಾದವನ್ನು ಬಾಯಿಂದ ಪಠಿಸಿದವನು, ಮನಸ್ಸಿನಿಂದ ಚಿಂತಿಸಿದವನು ಎಲ್ಲ ದುಃಖಗಳಿಂದ ಮುಕ್ತನಾಗಿ ಮಿಥಿಲಾಧಿಪತಿಯಾದ ಜನಕನಂತೆ ಮೋಕ್ಷಕ್ಕೆ ಭಾಗಿಯಾಗುವನು ಎಂದನು. ಇದು 222ನೇ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.